ಬನ್ನಿ. ಹಾಯ್.
ಇವಾಗ ನೀವು ನೋಡ್ತಾ ಇರೋದು ರಾಗಿದು ಕಣಜ. ಮುಂಚೆ ಎಲ್ಲ ಇಲ್ಲಿ ರಾಗಿ ತುಂಬ್ತಾಯಿದ್ರು.
ಬಾ. ಸರಿ, ನಾವು ಗಾಡಿಲಿ ಹೋಗ್ತೀವಿ, ನೀನು ನಡ್ಕೊಂಬಾ, ನಡ್ಕೊಂಬಾ ನೀನು. ಬಾಯ್, ಟಾಟಾ.
ಹಾಯ್ ಗಾಯ್ಸ್, ನಮಸ್ತೆ, welcome back to my channel. On the way ಒಂದು ಗವಿಸಿದ್ದೇಶ್ವರ ಬೆಟ್ಟ ಸಿಗುತ್ತೆ. ನಾನು ನಿಮಗೆ ಒಂದು ಲಾಸ್ಟ್ ಟೈಮ್ ಒಂದು ಸಲ ವೀಡಿಯೋದಲ್ಲೂ ನಾನು ತೋರಿಸಿದ್ದೆ, ರೋಡಲ್ಲಿ ಹೋಗ್ತಾ ಕಾಣಿಸುತ್ತೆ ಅಂತ ಹೇಳಿದ್ದೆ. ನಾನು ಹೋಗಬೇಕು ಒಂದು ಸಲ ಅಂತಲೂ ಹೇಳಿದ್ದೆ. ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಈ ನನ್ನ ಮಗ ಇದ್ದಾನಲ್ಲ, ಇವನು ಸ್ಲಿಪ್ಪರ್ ಬಿಚ್ಚಾಕ್ಬಿಟ್ಟ. ನಾನು ಏನಪ್ಪ ಇವನು ಸೈಲೆಂಟಾಗಿ ಕೂತ್ಕೊಂಡು ಏನು ಮಾಡ್ತಿದ್ದಾನೆ ಗಾಡೀಲಿ ಅಂತ ನೋಡಿದ್ರೆ ಸ್ಲಿಪ್ಪರ್ದು ಬೆಲ್ಟ್ ಬಿಚ್ತಾ ಇದ್ದಾನೆ. ಬಿಚ್ಚಿ ಬಿಚ್ಚಿ ಗೊತ್ತೇ ಆಗಿಲ್ಲ, ಅದು ಬಿಚ್ಚಿಬಿಟ್ಟಿದ್ದಾನೆ, ಸ್ಲಿಪ್ಪರ್ ಬಿದ್ದೋಯ್ತು. ಅದಕ್ಕೆ ಸ್ಲಿಪ್ಪರ್ ಎತ್ಕೊಳ್ಳೋಣ ಅಂತ ಅಂದ್ಬಿಟ್ಟು
ಅಲ್ಲೇ ಗಾಡಿ ಸ್ಟಾ ಸೈಡಿಗೆ ಹಾಕ್ಬಿಟ್ಟು ಇಳ್ದಿದ್ವಿ. ಆಗ ಅಲ್ಲಿ ರೋಡಲ್ಲೇ ಓಡಾಡ್ತಿದ್ದ, ಕೈಗೆ ಸಿಗ್ತಿರ್ಲಿಲ್ಲ. ಅದಕ್ಕೆ ಇರಲಿ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡೆ. ಪುನಃ ಅಲ್ಲಿಂದ ಫಸ್ಟು ಮಣಿ ಅವರ ಅಕ್ಕನ ಮನೆಗೆ ಬಂದ್ವಿ. ಅದೇ ಊರಲ್ಲಿ ಆ್ಯಕ್ಚುಲಿ ಇದು ಗವಿಸಿದ್ದೇಶ್ವರ ಸ್ವಾಮಿ ಬೆಟ್ಟ ಇರೋದು, ಮಲ್ಲನಗುಳಿ ಅಂತ. ಹಾಗಾಗಿ ಮನೆಗೆ ಬಂದು ಸ್ವಲ್ಪ ಬಿಸಿಲಿತ್ತಲ್ವ, ಬಿಸಿಲೆಲ್ಲ ಕಮ್ಮಿ ಆಗಲಿ ಆಮೇಲಿಂದ ಹೋಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಒಂದು ಮೂರು ಗಂಟೆ ಮೂರುವರೆ ಆದರೆ ಅಷ್ಟೊಂದು ಬಿಸಿಲಿರಲ್ಲ, ಸ್ವಲ್ಪ ತಣ್ಣಗಿರುತ್ತೆ. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಮನೇಲಿ ಒಂದು ಒಂದು ಇಬ್ಬರು ಮಕ್ಕಳಿದ್ರು, ಅವ್ರ ಜೊತೆ ಇವನು ಕುಣ್ಕೊಂಡು ನಿಂತ್ಕೊಂಡು ಆಟ ಆಡ್ಕೊಂಡಿದ್ದ. ಇವನಿಗೊಂದಷ್ಟು ಜನ ಈ ಥರ ಮಕ್ಳುಗಳು ಸಿಕ್ಬಿಟ್ರೆ ತುಂಬ ಖುಷಿ ಇವನಿಗೆ, ಸಖತ್ ಸಖತ್ ಎಂಜಾಯ್ ಮಾಡ್ತಾನೆ ಮಕ್ಕಳ ಜೊತೆ ಎಲ್ಲ. ಹಾಗಾಗಿ ಆಟ ಆಡ್ಕೊಂಡಿದ್ದ. ಅವ್ನು ಡ್ಯಾನ್ಸ್ ಮಾಡ್ತಿದ್ರೆ ಇವನು ಟ್ರೈ ಮಾಡ್ತಿದ್ದ ಮಾಡೋಕ್ಕೆ ಅಂತ.
ನಾನು ವೀಡಿಯೋ ಹಂಗೆ ಹಾಕೋಣ ಅಂತ ಟ್ರೈ ಮಾಡಿದೆ, ಬಟ್ ಅಲ್ಲಿ ಊರಲ್ಲಿ ಇವತ್ತು ಗಣೇಶ ಹಬ್ಬ ಇತ್ತಲ್ಲ, ಹಂಗಾಗಿ ಮೈಕೆಲ್ಲ ಹಾಕ್ಬಿಟ್ಟಿದ್ರು, ಅದು ಸೌಂಡ್ ಕೇಳಿಸ್ತಾ ಇತ್ತು. ಅದಕ್ಕೆ ನಾನು ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಗಣೇಶ ಹಬ್ಬದ ದಿನದ ವ್ಲಾಗ್ ಇದು. ಮುಂಚೆ ಒಂಥರ ಚೆನ್ನಾಗಿತ್ತು ಗಣೇಶ ಹಬ್ಬ ಅಂತಂದ್ರೇ, ಬಟ್ ಇವಾಗ ಅಷ್ಟೊಂದು ಏನೂ ಇಲ್ಲ. ಇವಾಗ ಚಿಕ್ಕ ವಯಸ್ಸಲ್ಲೇ ಒಂಥರ ಚೆನ್ನಾಗಿತ್ತು. ನಮ್ಮ ಮನೇಲಿ ಅಂದರೆ ಬದನಗುಪ್ಪೆ ಮನೇಲಿ ಪ್ರತಿ ವರ್ಷ ಗಣೇಶನ ಕೂರಿಸ್ತಾರೆ. ಬಟ್ ಈ ವರ್ಷ ನಮ್ಮ ಅಜ್ಜಿ ತೀರ್ಕೊಂಡು ಒನ್ ಇಯರ್ ಕರೆಕ್ಟಾಗಿ ಹಬ್ಬದ ದಿವಸಕ್ಕೆ ಒನ್ ಇಯರ್ ಅಂತ ಅಂದ್ಬಿಟ್ಟು ಗಣೇಶನ ಕೂರಿಸ್ಲಿಲ್ಲ. ಪ್ರತಿ ವರ್ಷ ಕೂರಿಸ್ತಿದ್ವಿ. ನಾನು ಅದ್ರ ಜೊತೆಗೆ ನಾನು ಮಣ್ಣಲ್ಲಿ ಮಾಡಿರೋಂಥ ಗಣೇಶನ ತಂದಿಡ್ತಾ ಇದ್ದೆ. ಅದ್ರ ಜೊತೆಗೆ ಒಂಥರ ಚೆನ್ನಾಗಿರ್ತಿತ್ತು. ಸೊ ಗಣೇಶ ಅಂದರೆ ಅವಾಗ ನನಗೆ ತುಂಬ ಫೇವ್ರೇಟ್ ಗಾಡ್ ಅದು. ಏನೇ ಪೂಜೆ ಮಾಡಬೇಕಾದ್ರೂ ವಿಘ್ನ ವಿನಾಶಕ ಅಲ್ವ ಅವನು, ಹಾಗಾಗಿ ಎಲ್ಲದಕ್ಕೂ ಮೊದಲನೇ ಪೂಜೆ ಅವನಿಗೆ ಆಗಿರುತ್ತೆ. ಸೊ ಒಂಥರ ಅವತ್ತಿನ ಒಂದು ಲೈಫೇ ಚೆನ್ನಾಗಿತ್ತು, ಸ ಚಿಕ್ಕ ವಯಸ್ಸಿನ ಲೈಫೇ ಒಂಥರ.
ಗಣೇಶ ಹಬ್ಬ ಅಂತಂದರೆ ನನಗೊಂಥರ ಖುಷಿ ಇತ್ತು ಆವಾಗ. ಸೊ ನಾವು ದುಡ್ಡು ಕೊಟ್ಟು ಒಂದು ಗಣೇಶನ ತಂದಿಟ್ಟೋಕ್ಕಿಂತ ಖುಷಿ, ನಾವು ಕೈಯಲ್ಲಿ ಮಾಡಿ
ಗಣೇಶನ ಪೂಜೆ ಮಾಡ್ತೀವಲ್ಲ, ಅದರಲ್ಲಿ ನನಗೆ ತುಂಬ ಖುಷಿ ಕೊಡ್ತಾಯಿತ್ತು. ಅದೆಲ್ಲ ನಾನು ಹೆಂಗೆ ಮಾಡ್ತಿದ್ದೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ ಇವಾಗ. ಆವಾಗೆಲ್ಲ ಒಂದು ಮೊಬೈಲ್ ಇಲ್ಲ, ಯೂಟ್ಯೂಬ್ ಇಲ್ಲ, ಮೊಬೈಲ್ ಅದ್ರ ಟಚ್ಚು ಕೂಡ ಮಾಡಿರಲಿಲ್ಲ ನಾವು ಆ ವಯಸ್ಸಲ್ಲಿ, ಪ್ರೈಮರಿ ಸ್ಕೂಲಲ್ಲೆಲ್ಲ ಇದ್ದಾಗ. ಅಷ್ಟು ಚಿಕ್ಕ ವಯಸ್ಸಿಗೆ ನಾನು ಮಣ್ಣಿಂದು ಗಣೇಶ ಎಲ್ಲ ಮಾಡ್ತಿದ್ದೆ. ನನಗೆ ಆಶ್ಚರ್ಯ ಆಗುತ್ತೆ, ಅದೆಲ್ಲ ಎಲ್ಲಿ ಕಲಿತೆ ನಾನು, ಹೆಂಗೆ ಮಾಡ್ತಿದ್ದೆ ನಾನು ಅಂತ.
ನಾನೇ ಎತ್ಕೋಬೇಕೀಗ. ಇಷ್ಟೇ ನನ್ನ ಕೈಲಾಗೋದು.
ಇಷ್ಟೇ ನನ್ನ ಕೈಲಾಗೋದು.
ಉಚ್ಚಿ ಉಚ್ಚಿ.
ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ ಇವಾಗ. ನಾನು, ಮಣಿ, ಅನು, ಪಾಪು ನಾಲ್ಕು ಜನನೂ ಹೋಗ್ತಾ ಇದ್ವಿ. ಒಂದಷ್ಟು ದೂರ ಗಾಡೀಲಿ ಬರ್ಬೋದು, ಬಟ್ ಒಬ್ಬೊಬ್ಬರೇ ಆದರೆ ಇಲ್ಲಿ ತನಕನೂ ಗಾಡೀಲಿ ಬರ್ಬೋದು. ಬಟ್ ಮೂರು ಜನ ಇಬ್ಬರು ಹೋಗ್ತೀವಿ ಅಂದರೆ ಸ್ಲಿಪ್ ಆಗುತ್ತೆ ಗಾಡಿ. ಹಾಗಾಗಿ ದೂರದಲ್ಲೇ ಗಾಡಿ ಹಾಕ್ಬಿಟ್ಟು ನಡ್ಕೊಂಬಂದ್ವಿ.
ಬನ್ನಿ ಬನ್ನಿ. ನಮ್ಮನೆ ಕಾಣಿಸ್ತಿಲ್ಲ.
ಹಾ, ನಿಂಬೆಹಣ್ಣು ಗಿಡ ಹಾಕ್ಬಿಟ್ಟವ್ರೆ.
ಹ್ಮ್.
ನಿಂಬೆಹಣ್ಣು ಗಿಡ, ಕರಿಬೇವಿನ ಗಿಡ. ಓ ಪರವಾಗಿಲ್ಲ. ಅಮ್ಮ
ಅಣ್ಣ.
ಕರ್ಕೊ ಕರ್ಕೊ ನನ್ನ ತತ್ಕೊ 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 ನೀ ನನ್ ತತ್ಕೊ ನನ್ ತತ್ಕೊ. ನಂಗೆ ನೀನ್ ಎತ್ಕೊಂಡು ಹತ್ತಕ್ ಆಗಲ್ವಲ್ಲಪ್ಪ. ಹಾಯ್ ಹಾಯ್ ಅನು ಎಲ್ಲಿ?
ಹಾಯ್ ಪುನರ್ವಾ.
ಅನು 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 ಎಲ್ಲಿ?
ಓ
ಅನ್ನು ಸರಿ ಅನು ಕಣ ಬಾ ಅನು ಅನು ಸರಿ ಅನು
ಓ
ರಾತ್ರಿ ಲೈಟ್ ಹಾಕ್ತಾರ ಇಲ್ಲಿ?
ಹ್ಮ್ ಅದೇ ಆನ್ ಆಗುತ್ತಂತೆ, ಅದೇ ಆನ್ ಆಗುತ್ತಂತೆ.
ಹೌದಾ?
ಹ್ಮ್
ಆಫ್ ಮಾಡೋರು?
ಅದೇ ಆಫ್ ಆಗುತ್ತಂತೆ ಆರು ಗಂಟೆ ಆದ್ರೆ. ನೋಡಿ ಗಾಯ್ಸ್, ನಮ್ಮೂರ್ ಬೆಟ್ಟ, ನಮ್ಮೂರ್ ಬೆಟ್ಟ ನೋಡಿ.
ಜೋರಾಗಿ ಹೇಳು, ವಾಯ್ಸ್ ಓವರ್ ಕೊಡು ನೀನು. ಇದ್ರ ವಿಶೇಷತೆ ನಿಂಗೆ ತಾನೇ ಗೊತ್ತಿರೋದು, ಹೇಳು.
ಹ್ಮ್ ನನಗೆ ಗೊತ್ತಕ್ಕ.
ಗೊತ್ತಿಲ್ವಾ? ಏನು ಬಾವಲಿ ಅಂತ ಶುದ್ಧವಾಗಿ ಕನ್ನಡದಲ್ಲಿ ಹೇಳು.
ಸ್ಲಿಪ್ಪರ್ ತೆಗಿಬೇಕು ಇಲ್ಲೇ. ಎದ್ ನಿಂತ್ಕೋ, ನಡಿ, ಎದ್ ನಿಂತ್ಕೋ, ನಡಿ. ಹತ್ತು.
ಇಲ್ಲ.
ಬನ್ನಿ ಬನ್ನಿ.
ಚೆನ್ನಾಗಿದೆ.
ಇರು, ಸಾಕು ಬಾ, ಸಾಕ. ಹಾಂ,
ಹೂ ಇಸ್ಕೋ, ಇಸ್ಕೋ, ಹೂ ಇಸ್ಕೋ ಮಾಮಿ, ಮಾಮಿ
ಮುಖ. ಹ್ಞೂ.
ಮುಡ್ಸ್ಕೋ. ಕೈ ಮುಗಿ ಮಾಮಿ, ಕೈ ಮುಗಿ. ಓಂ ನಮಃ ಶಿವಾಯ.
ಬೇಡ, ಹಾಕ್ಬೇಡ, ಸಾಕು ಸಾಕು ಸಾಕು. ವಿಭೂತಿ ಹಾಕೋ, ಸಾಕು ಬಿಡು.
ಹ್ಮ್, ಸಾಕು, ಹಾಕೋ, ಹಚ್ಕೋ, ಹಣೆಗೆ ಹಚ್ಕೋ, ಸಾಕು ನಡಿ, ಸಾಕು ನಡಿ, ಕೂತ್ಕೋ ನಡಿ.
ವಿಭೂತಿ ವಿಭೂತಿ ಸಾಕು ಹಾಕಿದ್ದು. ತಾಣೆ ಹಾಕ್ತಾನೆ, ತಲೆ ಹಾಕತಾನೆ. ಏಯ್, ಇಲ್ಲಿಗೆ ಹಾಕೋದು ಹೀಗೆ.
ಹ್ಮ್, ಸಾಕು, ಕೂತ್ಕೋ ಬಾ. ಹ್ಮ್, ಕೂತ್ಕೋ ಅಲ್ಲಿ.
ಹ್ಞೂ, ಸಾಕು.
ಯಾರು?
ಒಂದು ಕಾಮೆಂಟ್ ಪುರ ಇವು ಮಲಗುಳೆವಳು.
ಶಿವ.
ಹಾಂ.
ಹ್ಮ್.
ಬಂದ್ವಿ, ಬಂದು ಮಂಗಳಾರತಿ ಎಲ್ಲ ತೊಗೊಂಡು ಒಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತಿದ್ವಿ. ಅಲ್ಲಿ ನಾನು ಕುಂಕುಮ ಇಟ್ಕೊಂಡನಲ್ಲ, ಅದಕ್ಕೆ ಪಾಪು ನೋಡಿಬಿಟ್ಟು ಅವನಲ್ಲಿ ವಿಭೂತಿ ಎಲ್ಲ ತೆಗೆದು ತೆಗೆದು ಹಣೆಗೆ ಹಚ್ಕೊತಾ ಇದ್ದ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ. ಈಗ ಒಂದು ನಾಲ್ಕು ತಿಂಗಳ ಹಿಂದೆ ಇದನ್ನು ರೀಇನೋವೇಟ್ ಮಾಡಿದ್ರು. ತುಂಬ ಜೋರಾಗೇ ಸೆಲೆಬ್ರೇಟ್ ಮಾಡಿದ್ರು. ಮುಂಚೆ ಈ ಥರ ಇರಲಿಲ್ಲ. ಅಲ್ಲಿ ಕಲ್ಲು ಬಂಡೆ ಕಾಣಿಸ್ತಿದೆಯಲ್ಲ, ಅದಕ್ಕೆಲ್ಲ ಸುಣ್ಣ ಹಚ್ಚಿದ್ದಾರೆ, ಆ ಥರ ಇರಲಿಲ್ಲ. ಮಾಮೂಲಿ ಕಲ್ಲು ಬಂಡೆ ಇತ್ತು. ಕೆಳಗಡೆ ಎಲ್ಲೂ ಅಷ್ಟೇ ಟೈಲ್ಸ್ ಎಲ್ಲ ಹಾಕಿರಲಿಲ್ಲ. ಮತ್ತು ಅಲ್ಲಿ ಏನೋ ಸುಮಾರು ಏನೇನೋ ಹೊಸ್ದಾಗಿ ಏನೇನೋ ಮಾಡಿದ್ದಾರೆ, ಕಂಬಿ ಅದೇನೂ ಇರಲಿಲ್ಲ. ಸೊ ಚೆನ್ನಾಗಿತ್ತು ಮುಂಚೆನೇ, ಬಟ್ ಇಷ್ಟು ಬೆಳಕು ಇರಲಿಲ್ಲ ಆವಾಗ, ಫುಲ್ ಕತ್ತಲೆ ಕತ್ತಲೆ ಕಾಣಿಸ್ತಿತ್ತು. ಸಿಕ್ಕಾಪಟ್ಟೆ ಬಾವಲಿಗಳಿರ್ತಾಯಿತ್ತು. ಮತ್ತು ಇಲ್ಲಿ ನೋಡಿ, ಅಲ್ಲಿ ಸೈಡಲ್ಲಿ ಇದೆಯಲ್ಲ ಅದು ಅದೇ ಒಡೆದು ಮೂಡಿರೋ ಅಂಥದ್ದು. ಅದ್ರ ಪಕ್ಕದಲ್ಲಿ ಈಗ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾನು ಮಳೆ ಬಂದರೆ ಎಲ್ಲ ನೀರು ಬರುತ್ತಾ ಅಂತ ಕೇಳ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಬರುತ್ತಂತೆ, ಅಂದರೆ ಲೈಟಾಗಿ ಜಿನುಗುತ್ತೆ ಅಷ್ಟೇ. ಬಟ್ ಆ ಥರ ಹರಿಯೋ ಥರ ಎಲ್ಲ ಬರಲ್ಲ. ಅಲ್ಲಿ ಸ್ವಲ್ಪ ಕಲೆ ಕಾಣಿಸ್ತಿದೆ ನೋಡಿ, ಅಲ್ಲಿ ಬಂದರೆ ಬರ್ಬೋದು ಸ್ವಲ್ಪ ಮಾತ್ರ ಅಷ್ಟೇ.
ಇಲ್ಲಿ
ಯಾರು?
ಎಲ್ಲಿ?
ಸಿದ್ದಮ ಸ್ವಾಮಿಗಳು, ಈಗ ಗುರುಮಾಲ ಸ್ವಾಮಿಗಳು ಇಲ್ಲ, ಅವರು ಚೂರು ಅವರ ಚೂರು ಫೋಟೋ.
ಹ್ಞೂ
ಹಾಂ.
ಅವರು ಅವರು ಸ್ಥಳ ಮಾಡ್ಕೊಂಡು ಅಲ್ಲೇ ಇದ್ದರು.
ಹಾಂ, ಗುರುಮಲ್ ಸ್ವಾಮಿಗಳು ಇಲ್ಲಿ ಪಕ್ಕದದ್ರಲ್ಲಿ.
ಹಾಂ, ಪಕ್ಕದಲ್ಲಿ.
ಹ್ಞೂ
ಪುನಃ ಈಚೆ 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 ಅದು ಇಂಪ್ರೂವ್ ಆಗೋಯ್ತು ಅವನಿಗೆ, ಇಂಪ್ರೂವ್ ಆಗೋಯ್ತು.
ಇಂಪ್ರೂವ್ ಆಗೋಯ್ತು. ಸಿದ್ಮಲ್ಲೇಶ್ವರರೇ ಗುರುಮಲ್ಲೇಶ್ವರ?
ಗುರುಮಲ್ಲೇಶ್ವರು.
ಗುರುಮಲ್ಲೇಶ್ವರರು ದೇವನೂರವರು.
ಹಾಂ, ಅಲ್ಲೇ ಐಕೆ ಅವರು ಇಲ್ಲಿ ಬಂದಿದ್ದು, ಅಲ್ಲೇ ಐಕೆ ಅವರು ಕೊಚ್ಚೋಡೆ ಸ್ವಾಮಿಗಳೊಬ್ರು, ಅವರೊಬ್ಬರು ಎಲ್ಲ ಅಲ್ಲಿ ಅಲ್ಲಿ ಅಲ್ಲವರು ಐಕೆ ಅವರು.
ಹಾಂ ಹಾಂ ಹ್ಞೂ ಇಲ್ಲಿದ್ದು ಹೋದು ಹೋಗಿ ಅಲ್ಲಿ ಐಕ್ಯ ಆದರು ದೇವನೂರಲ್ಲಿ.
ಹಾಂ, ಈಗ ಪುನಃ ಮಾಡಿಸ್ತಾರ ವಿಗ್ರಹಗಳನ್ನೆಲ್ಲ ಸ್ವಾಮಿ ಸ್ವಾಮಿಗಳು.
ಇಲ್ಲಿ ಹಾಂ
ಆಚೆ ಯಾವ್ದು ಹುಲಿ ಹಾವು ಇಬ್ಬ ಎಲ್ಲ ಸಾಕ್ತಿರುವಾಗ.
ಆವಾಗ ಇಲ್ಲಿ ಇಲ್ಲಿ
ಹಾಂ, ಇದೇನ ಅಂತ ಇರಲಿಲ್ಲ ಅಲ್ಲಿ, ಸುಮ್ಮನೆ ಹಾಗೆ ಕರ ಇಟ್ಟು ಎಲ್ಲ ಕಾಕ ಇದಾಗಿ.
ಅದೇ ಇಲ್ಲಿತ್ತು ಪಕ್ಕದಲ್ಲಿ.
ಹ್ಞೂ.
ಹಾಂ, ಪಕ್ಕ ಅಲ್ಲಿದ್ದರು. ನಾವು ಊಟ ತಿಂಡಿ ನೀರು ಸ್ಥಾನ ಎಲ್ಲ ತಂದು ಕೊಡ್ತೀವಿ ಆಗ ಅವ್ರಿಗೆ.
ಹ್ಞೂ ನೀವು ನಿಮಗೂ ಗೊತ್ತು
ನೀವು ನೋಡಿದ್ರ ಅವ್ರನ್ನ?
ನಮಗೂ ಸ್ವಲ್ಪ ನೆಪ್ಕೊತ್ತು.
ಚಿಕ್ಕ ವಯಸ್ಸಲ್ಲಿ.
ಹಾಂ
ಹ್ಞೂ.
ಅದೇ ಈಗ ನಿಮ್ಮ ಮಲ್ಗುಳಿ ಮಠದ ಸ್ವಾಮಿಗಳವ್ರಲ್ಲ, ಅವರ ಹಿರಿಯರು ಹಿರಿಯವರು
ಹಾಂ, ಅಯ್ಯೋ ಹಾಂ
ಹಾಗೆ ಇಲ್ಲಿದ್ದರು ನೀವು ತಂದು ಕೊಡ್ತೀರಿ.
ಹಾಂ, ಮಾಡುವಾಗ ಈಗ ಅದು ಸ್ಥಾಪನೆ ಆಗೋಯ್ತು ಚೆನ್ನಾಗಿ.
ಅದು ಏನು ಒಡೆದು ಮೂಡಿರೋದು ಅದು?
ಹ್ಞೂ
ಹಾಂ, ಈ ಸರಿ ದೇವರು ಒಡ ಮೂಡಿದವರು.
ಹಾಂ.
ಅದನ್ನು ಇವಾಗ ಮಾಡಿರೋದು.
ಈಗ ಇದು ನಂದಿನೋ ಅದು ತಂದು
ಒಂದೇ ಶಿಲೆ ಅಲ್ವಾ ಇದು?
ಒಂದೇ ಸಲ ಎಲ್ಲ, ಒಂದೇ ಸಲ.
ಒಂದೇ ಪಾರ, ಒಂದೇ ಕಲ್ಲು,
ಇದು ಅಷ್ಟೇ ಅದು ಅಷ್ಟೇ, ಒಂದೇ ಸಲ.
ಹ್ಞೂ ಹ್ಞೂ
ಒಂದೇ ಶಿಲೆ.
ಇದು ಹೋಗಿ ಪುನಃ ಅಲ್ಲಿ ಇದೇ ಥರ ಅದು.
ಹ್ಞೂ
ಸರಿ.
ಹ್ಞೂ.
ಆ ಕಡೆ ಇದೇನು ಈ ಬಾವಲಿಗಳೆಲ್ಲ ನೈಟ್ ಎಲ್ಲ ಬರುತ್ತಲ್ವಾ ಬಾವಲಿ?
ಆ ಇಲ್ಲ, ಬಾವಿ ಬರಲ್ಲ. ಇದು ಕೀರ್ಗಳವ ಸ್ವಲ್ಪ ಇರ್ತದ.
ಹ್ಞೂ ದೊಡ್ಡ ದೊಡ್ಡ ಬಾವಲಿ ಬರ್ತಾವಲ್ಲ, ಚಿಕ್ಕ ಚಿಕ್ಕವು
ಅವು ಚಿಕ್ಕ ಚಿಕ್ಕವು ಚಿಕ್ಕವು ಅವ ಫುಲ್ಲಾಗಿಲ್ಲ.
ಮೊದಲು ಬ ಹೋದ್ ಸರಿ ಬಂದಾಗ ಇತ್ತು.
ಇತ್ತು, ಈಗಲೂ ಇದೆ.
ಹ್ಞೂ.
ಈಗ ಯಾವಾಗ ಈಗ ಬರಲ್ಲ ಈಗ, ಬರಲ್ಲ ಈಗ.
ಇವಾಗ ಬರಲ್ಲ, ನೈಟ್ ಆದ್ರೂ ಬರ್ತವೆ.
ಈಗ ಬರಲ್ಲ ಈಗ. ಮೊದಲು ಬಂದು ನಿಂತ್ಕೊತಿದೆ ಎಲ್ಲವ.
ಹಾಂ, ಇಲ್ಲೆಲ್ಲ ನಿಂತ್ಕೊತವೆ, ನಮಗೆ ಗೊತ್ತಿತ್ತು ಅದು.
ಹಾಂ, ಹ್ಞೂ, ಈಗ ಬರಲ್ಲ.
ಒಳಗಡೆ ಇಲ್ಲಿ ಗುಹೆ ಇದೆಯಾ?
ಹಾಂ, ಒಳಗೆ ಅಲ್ಲೇ ಗುಹೆ ಅದು
ಎಲ್ಲಿ?
ಎಲ್ಲಿ?
ಅಲ್ಲಿ ಅಲ್ಲಿ ಮುಂದೆ.
ಇಲ್ಲಿಂದ ಕೊಂಗಳಿ
ಇಲ್ಲಿಂದ
ಹಾಂ, ಕೊಂಗಳೆ ಬೆಟ್ಟಕ್ಕೆ ಅಲ್ಲಿ ಅಂತ ಅಲ್ಲಿ.
ಬೆಟ್ಟಕ್ಕೆ. ಹಾಂ, ಒಂದು ಹದಿನೈದು
ಗುಹೆ ಒಳಗಡೆಯಿಂದಾನೇ ಹೋಗ್ಬೋದಾ?
ಹಾಂ, ಒಳಗಡೆನೆ.
ಇದೆ ಅಂತ ಹೇಳ್ತಾರೆ.
ಹಾಂ, ಹೇಳ್ತಾರೆ ಅವರು
ಹ್ಞೂ
ಹ್ಞೂ
ಹೋಗಿದವರು.
ಒಳಗೆ ಸರ್ಪ.
ಹಾಂ, ಅವೆಲ್ಲ ಇರ್ತಾವನಿ ಎಲ್ಲ
ಹ್ಞೂ.
ಹ್ಞೂ ಕಡಾಯಿ ಸರ್ಪ,
ಕಡಾಯಿ ಸರ್ಪ.
ಕಡೆ ಅಂದ್ರೆ?
ಹಾಂ, ಇವು
ಚಿನ್ನದ ಕಡಾಯಿಗಳು.
ಹಾಂ ಹಾಂ ಹಾಂ.
ಅವೆಲ್ಲ ಇರ್ತಾವಲ್ಲಿ.
ಹ್ಞೂ
ಅಲ್ಲಿ ಹೋಗೋಕ್ಕಾಗಲ್ಲ.
ಅದೇ ಫುಲ್ ಇದು.
ಯಾರು ಹೋಗಿಲ್ಲ ಅಲ್ವಾ ಇಲ್ಲಿ ತನಕ?
ಹೋಗಿಲ್ಲ. ಆಗ ಹೋಗಿರೋಂಥ ಸಿದ್ಧಮಲ್ಲ ಸ್ವಾಮಿಗಳು ಒ- ಒಳಗಡೆ ಹೋಗಿ ಎಲ್ಲನೂ ನೋಡ್ಕೊಂಡು.
ಸಿದ್ಧಮಲ್ಲ ಸ್ವಾಮಿಗಳು ಒಳಗಡೆ ಹೋಗಿದ್ರು ಅವಾಗ. ಹಾಗಂದ್ರೆ ಇವಾಗ ಸಾವಿರದ ಒಂಬೈನೂರ ಐವತ್ತು ಅರವತ್ತು
ಹ್ಮ್
ಹಾಂ.
ಐವತ್ತು ಅರವತ್ತರಲ್ಲಿ
ಅರವತ್ತರಲ್ಲಿ ಹಾಂ.
ಹ್ಮ್ ಹ್ಮ್
ಇತ್ತೀಚೆಗೆ. ಈಗ ನಿಮಗೆ ಗೊತ್ತಂದ್ರೆ ಐವತ್ತು ಅರವತ್ತನೇ ಇಸ್ವಿಲಿ.
ಹಾಂ.
ಹ್ಮ್
ಇವಾಗ ಸುತ್ತೂರವರು ಇದು ಮಾಡಿದ್ರು.
ಹಾಂ, ಸ್ಥಾಪನೆ ಮಾಡಿದ್ರು.
ಹ್ಞೂ, ಇವಾಗ ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳ ಸುತ್ತ ಒಂಬತ್ತು ಮಾಡಿ ಮಠದಲ್ಲಿ
ಬಂದಿದ್ನಲ್ಲ.
ಒಂಬತ್ತು ಮಾಡ್ತಾವ್ರೆ.
ಎಲ್ಲ ಸ್ಥಾಪನೆ ಮಾಡಿ ಮಾಡಿದ್ರು.
ಹ್ಞೂ.
ಅದು ಮಾಡಿದ್ಮೇಲೆ ಐದು ಲಕ್ಷ ರೂಪಾಯಿ ಕೆಲಸ ನಡ್ಬಿಡ್ದ.
ಹ್ಮ್.
ಇದು ಹಾಂ ಸುಮಾರು.
ಹಾಂ ಹಾಂ, ಸುಮ್ಮನೆ ನಡ್ಕೊಂಡಿಲ್ಲ ನೀನು ಈಗಲೂ.
ಹ್ಞೂ.
ಹ್ಞೂ.
ಇಲ್ಲಿ ಸ್ವಲ್ಪ ಜಾಗ ಕಾಣಿಸ್ತಾ ಇದೆ ನೋಡಿ, ಇಲ್ಲಿಂದ ಕೊಂಗಳ್ಳಿ ಬೆಟ್ಟಕ್ಕೆ ದಾರಿ ಇದೆ ಅಂತ ಅವ್ರು ಹೇಳ್ತಾ ಇದ್ದಿದ್ದು. ಅವಾಗೆಲ್ಲ ಏನೋ ಕೊರೆದು ಮಾಡಿದ್ರು ಏನೋ ಗೊತ್ತಿಲ್ಲ, ಬಟ್ ಯಾರೂ ಹೋಗಿ ನೋಡಿಲ್ಲ. ಯಾರೋ ಸ್ವಾಮೀಜಿ ಹೋಗಿ ನೋಡ್ಕೊಂಬಂದಿದ್ದು ಬಿಟ್ಟರೆ, ಬಟ್ ಮನುಷ್ಯರು ಯಾರೂ ಅದನ್ನು ಹೋಗಿ ನೋಡಿಕೊಂಡು ಬರೋವಂಥ ಸಾಹಸನ ಯಾರೂ ಮಾಡಿಲ್ಲ. ಒಂದಷ್ಟು ದೂರ ಮಲ್ಕೊಂಡು ಅಂದರೆ ತೆವಳ್ಕೊಂಡೇ ಹೋಗಬೇಕು. ಆದರೆ ಅದರಿಂದ ಮುಂದೆ ಜಾಗ ಇದೆ ಅಂತ ಹೇಳ್ತಾರೆ, ಬಟ್ ಅದನ್ನು ಯಾರೂ ಹೋಗಿ ನೋಡಿಲ್ಲ. ಅದಿದ್ದರೂ ಇರ್ಬೋದೇನೋ, ಯಾಕಂದರೆ ಮುಂಚೆ ಎಲ್ಲ ಸುರಂಗ ಮಾರ್ಗಗಳು ಕೊರಿತಾಯಿದ್ರು ಅಲ್ವಾ. ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಅವ್ರು ಹೇಳ್ತಾ ಇದ್ರಲ್ವಾ, ಗುರುಮಲ್ಲೇಶ್ವರರು ಹಾವು ಮತ್ತು ಕೀರ ಅದೆಲ್ಲ ಸಾಕ್ಕೊಂಡು ಇಲ್ಲೇ ವಾಸ ಇದ್ದರು ಅಂತ. ಅದು ಇಲ್ಲಿ ಇಲ್ಲೇ ಇರ್ತಾಯಿದ್ರಂತೆ ಅವರು. ಇದು ಈ ಥರ ಸಿಮೆಂಟೆಲ್ಲ ಇರಲಿಲ್ಲ, ಸೊ ಕಲ್ಲು ಪೊಟ್ರೆ ಥರ ಇತ್ತು, ಅದನ್ನೆಲ್ಲ ಸ್ವಲ್ಪ ಸಿಮೆಂಟಲ್ಲಿ ಮುಚ್ಚಿದ್ದಾರೆ. ಈಗ ಅವ್ರ ವಿಗ್ರಹಗಳನ್ನು ಇಲ್ಲಿ ಸ್ಥಾಪನೆ ಮಾಡೋದಕ್ಕೆ ಅಂತ ಮಾಡಿದ್ದಾರೆ. ಕಲ್ಲನ್ನ ಸ್ವಲ್ಪ ಕೊರಿತಾರೆ, ಈ ಥರ ಡೋರ್ ಹಾಕ್ಬೇಕಲ್ವ, ಹಾಗಾಗಿ ಡೋರ್ ಹಾಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಕಲ್ಲನ್ನು ಕೊರೆದು ಈ ಥರ ಮಾಡ್ತಾರೆ. ವಾತಾವರಣ ಮಾತ್ರ ಸಖತ್ತಾಗಿರುತ್ತೆ, ಬಂದರೆ ಮಾತ್ರ ಮಿಸ್ ಮಾಡದೆ ಹೋಗಿ ಬನ್ನಿ, ಸಂಜೆ ಹೊತ್ತು ಬನ್ನಿ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಅವರು ಇಲ್ಲಿ ಇದ್ದರು ಅಂತ ಅಲ್ಲಿ ಪೂಜೆ ಮಾಡೋರು ಹೇಳ್ತಾ ಇದ್ದಿದ್ದು. ಇವರು ಸೋಮಳ್ಳಿ ಮಠದವ್ರು ಸ್ವಾಮೀಜಿ ಗುರುಮಲ್ಲ ಸ್ವಾಮಿ ಅಂತ ಅವರು ಇದ್ದರು ಅಂತ ಅವ್ರು ಹೇಳ್ತಾರೆ. ಸೊ ಇರ್ಬೋದೇನೋ, ಯಾಕಂದರೆ ಅವ್ರಿಗೆ ನೆನಪಿರೋದು, ಅವ್ರ ವಯಸ್ಸಲ್ಲಿ ಇದ್ದಿದ್ದು, ಅವ್ರು ಚಿಕ್ಕವರಿದ್ದಾಗ ಇವರೆಲ್ಲ ಇದ್ದಿದ್ದು, ಹಾಗಾಗಿ ಇರ್ಬೋದೇನೋ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಕೈ ಮುಗಿದ್ಬಿಟ್ಟು ಎಲ್ಲ ಕೇಳಿದ್ವಿ, ಏನೇನೋ ಹೇಳಿದ್ರು ಅವರು. ಅಲ್ಲಿಂದ ಇದ್ರ ಹಿಂದ್ಗಡೆ ಹೋದರೆ ಈ ಥರ ಫುಲ್ಲು ಕಲ್ಲು ಬಂಡೆ ಇದೆ, ಚೆನ್ನಾಗಿದೆ ಮಾತ್ರ. ಒಬ್ಬೊಬ್ಬರೇ ಬರ್ತೀವಿ ಅಂತಂದ್ರೂ ಬರ್ಬೋದು, ಏನು ಭಯ ಆಗೋವಂಥ ವಾತಾವರಣ ಅಲ್ಲ, ಚೆನ್ನಾಗಿರುತ್ತೆ. ಇದು ರಾಮನ ಪಾದ ಅಂತ ಪ್ರತೀತಿಯಲ್ಲಿ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ, ಮಾರ್ಕ್ ಕಾಣಿಸುತ್ತೆ, ಎರಡು ಪಾದದ ಗುರುತಿದೆ ಅಲ್ಲಿ. ಇದು ರಾಮಂದು ಅಂತ ಹೇಳ್ತಾರೆ. ಈ ಸೈಡೆಲ್ಲ ರಾಮ ಲಕ್ಷ್ಮಣ ಸೀತೆಯವರು ವನವಾಸಕ್ಕೆ ಅಂತ ಬಂದಿದ್ರಲ್ವ, ಆ ಟೈಮಲ್ಲಿ ಇದು ಏನು ಸುತ್ತ ಫಾರೆಸ್ಟ್ ಇದೆ, ಈ ಕಾಡಲ್ಲಿ ಈ ಕಾಡಿಂದನೇ ಅವರು ಹೋಗಿರೋದು ಅಂತ ಕತೆಗಳು, ಏನೇನೋ ಕತೆಗಳಿದೆ. ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಲ್ವ, ಆ ವಿಡಿಯೋದಲ್ಲಿ ನಿಮಗೆ ರಾಮ ಲಕ್ಷ್ಮಣರದ್ದು ಕತೆ ಹೇಳ್ತೀನಿ. ಅದೊಂದು ಪ್ಲೇಸ್ ಇದೆ, ಅಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಸುಮಾರು ಆಳ ಐತೆ.
ಜಿಯ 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 ಜಿಯ
ಫಸ್ಟ್ ಇಲ್ಲೆಲ್ಲ ಕಾಲ್ ತೊಳ್ಕೊಂಡು ಹೆಂಗೋ ಈಗ ನೋಡಿದ್ರೆ ಇಲ್ಲಿ ನೋಡಿಲ್ಲ
ಏನದು?
ನಾನು ಸೆಲ್ಫಿ ಸೆಲ್ಫಿ ಸ್ಟಿಕ್ ತಗೊಬರ್ಬೇಕು ತಾನೆ ಪೆದ್ದು, ನಾನು ಮರ್ತೇ ಹೋಯ್ತು.
ಬಾಜು.
ಏರಿಯಲ್ ವ್ಯೂ ಆಫ್
ಅಲ್ಲಿ ನೋಡಲ್ಲಿ, ಚೆನ್ನಾಗಿತ್ತು ನೋಡೋಣ ಅಲ್ಲಿ.
ಹ್ಞೂ, ಅದು ಏನಕ್ಕಿರೋದು?
ನೋಡೇ ಇಲ್ಲ ನಾನು.
ಏ ಇದು ಮಾಡೋದು ರೋಡ್ ಕೆಲಸ ಏನು?
ನೀರಿನ ಹೊಂಡ ಅಂತಾರಲ್ಲ ಅದ? ಅದಲ್ಲ, ನೀರು ಹೊಂಡನೇ ಬೇರೆ.
ರೋಡ್ ಗೆಲ್ಸ ರೋಡ್ ಗೆಲ್ಸ್ತವ್ರು ಕೆಲಸ ಕೊಡ್ತಾರೆ
ಹೇಳ್ದಾಗ ಸುಮ್ಮನೆ ಹ್ಞೂ ಅನ್ಬಿಡೋದು. ನೀವೇನಾದ್ರು.
ನಾನು ಆ್ಯಕ್ಚುಲಿ ಈ ಈ ಬೆಟ್ಟಕ್ಕೆ ಎರಡನೇ ಸಲ ಬರ್ತಾ ಇರೋದು. ಮದುವೆ ಆಗಿದ್ದಾಗ ಸ್ಟಾರ್ಟಿಂಗ್ ಒಂದು ಸಲ ಬಂದಿದ್ವಿ, ಹಿಂಗೆ ಸಂಜೆ ಮಾಡಿಕೊಂಡೇ ಬಂದಿದ್ವಿ. ಇವಾಗಲೂ ಅಷ್ಟೇ ಎಳೇ ಬಿಸಿಲಿದೆ, ತುಂಬ ಬಿಸಿಲಿಲ್ಲ, ಸನ್ಸೆಟ್ ಆಗ್ತಾ ಇತ್ತು. ಅಂಥ ಟೈಮಲ್ಲಿ ಬಂದ್ರೇ ಚೆನ್ನಾಗಿ ಕಾಣಿಸೋದು. ಆವಾಗಲೂ ಬಂದಾಗ ಒಂದಷ್ಟು ಹೊಸದು ಆಗ್ತಾನೆ ಮದುವೆ ಆಗಿದ್ವಲ್ಲ, ಒಂದು ಎರಡು ಮೂರು ತಿಂಗಳೇನೋ ಆಗಿತ್ತು ಅಂತ ಅನಿಸುತ್ತೆ. ಒಂದಷ್ಟು ಫೋಟೋಸ್ ತೊಗೊಂಡು ಹೋಗಿದ್ವಿ. ಈಗ ಬರೀ ಪಾಪುದೇ ಫೋಟೋ, ನಂದು ಮಣಿದು ಫೋಟೋ ತೊಗೋಬೇಕು ಅಂತಲೇ ಅನ್ಸೋದೇ ಇಲ್ಲ ಇವಾಗ, ಇಂಟ್ರೆಸ್ಟೇ ಇಲ್ಲ. ಈಗ ಏನಿದ್ರು ಬರೀ ಪಾಪುದು, ಅವನದೇ ಹವಾ ಇವಾಗ.
ಇವ್ರಿಗೆ.
ಪೂಜಕ್ಕ ಹಾಯ್ ಮಾಡಿ.
ಹಾಯ್ ಮಾಡು ಬಂಗಾರಿ ಇಲ್ಲಿ. ಹಾಯ್, ನನ್ನ ಎಲ್ಲ ವ್ಯೂವರ್ಸ್ಗೂ ಹಾಯ್ ಅಂತ ಹೇಳು.
ಪುನರ್ ಇಲ್ಲಿ ನೋಡಿ ಇಲ್ಲಿ. ಸಬ್ಸ್ಕ್ರೈಬ್ ಮಾಡಿ.
ಆಲ್ರೆಡಿ
ಪುನರ್ವ ಇಲ್ಲಿ ನೋಡಿಲ್ಲಿ.
ತೊಂಬತ್ತೇಳು ತೊಂಬತ್ತಾರು
Punarva Kannada vlogs ನೋಡ್ತಾ ಇರೋರ್ಗು ಎಲ್ಲರಿಗೂ ಹಾಯ್ ಅಂತ ಹೇಳು. ಅಲ್ಲಿ ಕಣೋ, ಇಲ್ಲಿ ಹಾಯ್ ಹೇಳು.
ಇಲ್ಲಿ ನೋಡಿ ಇಲ್ಲಿ.
ಹಾಯ್ ಕೋತಿ ನನ್ನ ಮಗನೇ.
ಆ ಬಂಡೆಗಳ ಮೇಲೆಲ್ಲ ಓಡಾಡಬೇಕು ಅಂತ ಕೈನ ಕಿತ್ಕೊಂಡು ಕಿತ್ಕೊಂಡು ಹೋಗೋನು. ಒಂದು ಸ್ವಲ್ಪ ಬಿಟ್ಟರೆ ಸಾಕು ಎದ್ದು ಓಡೋಕ್ಕೆ ಶುರು ಮಾಡೋನು. ನನಗೆ ಭಯ ಎಲ್ಲಿ ಜಾರಿ ಇರ್ಬಿಡುತ್ತೋ ಅಂತ. ಬಟ್ ನಾವು ಹೋಗ್ಬೋದು ನಡ್ಕೊಂಡು, ಏನು ತೊಂದರೆ ಇಲ್ಲ, ಬೀಳಲ್ಲ. ಬಟ್ ಮಕ್ಕಳು ಸ್ಲಿಪ್ ಆದರೆ ಸ್ವಲ್ಪ ಭಯ ಆಗುತ್ತೆ. ಹಿಡ್ದು ಹಿಡ್ದು ಕೂರಿಸ್ಕೊಳ್ಳೋದೇ ಆಗಿತ್ತು ನನಗೆ ಅವನ್ನ. ಬಿಟ್ಟರೆ ಒಂಚೂರು ಬಿಟ್ರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋನು ಸುಮ್ಮನೆ. ಅವ್ನಿಗೇನೋ ಒಂಥರ ಫುಲ್ಲು ಖುಷಿ, ಮನೆಯಿಂದ ಹೊರ್ಗಡೆ ಬಂದುಬಿಟ್ರೆ, ಈ ಥರ ಎಲ್ಲಾರು ಪ್ಲೇಸಿಗೆ ಬಂದರೆ. ಇವಾಗೆಲ್ಲ ನಡೆಯೋದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾನಲ್ಲ, ಸಖತ್ ಖುಷಿ.
ಇವಾಗ ಕೂತಿದ್ವಲ್ಲ ಅದರಿಂದ ಕೆಳಗಡೆ ಆರಾಮಾಗಿ ಇಳ್ಕೊಂಡೇ ಹೋಗ್ಬೋದು.
ಬಟ್ ಇಂಥ ಪ್ಲೇಸ್ಗಳಲ್ಲಿ ಸ್ವಲ್ಪ ಬಿಡೋದಕ್ಕೆ ಭಯ ಆಗುತ್ತೆ.
ಮೆಟ್ಲಿಲ್ಲ ಅಂದ್ರೂ ನಿಧಾನಕ್ಕೆ ಗ್ರಿಪ್ ಸಿಗುತ್ತೆ ಇಳ್ಕೊಂಡು ಹೋಗೋದಕ್ಕೆ.
ಅಂದರೆ ಇದು ತುಂಬ ಸ್ಲೋಪ್ ಏನಿಲ್ಲ ಆಯಿತಾ, ದೊಡ್ಡ ಬೆಟ್ಟ ಏನಲ್ಲ.
ಆ ಥರ ಬೆಟ್ಟ ಇದು. ತುಂಬ ದೊಡ್ಡ ಬೆಟ್ಟ ಅಲ್ಲ, ಚಿಕ್ಕದಾಗಿದೆ, ಒಂಥರ ಚೆನ್ನಾಗಿದೆ.
ಹಾಂ, ಇನ್ನೂ ಜೋರಾಗಿ.
ಏ, ಇಲ್ಲಿ ಇಲ್ಲಿ ತಗೋ, ಇಲ್ಲಿ ತಗೋ, ಇಲ್ಲಿ ಇಲ್ಲಿ ಇಲ್ಲಿ.
ಪಾಪ ಪುನರ್ವ, ಏನಪ್ಪ ಅದೆಲ್ಲ? ಕೈ ಮುಗಿ ಮಾಮಿಗೆ. ಪಪ್ಪು, ಬೆಟ್ಟದ ಮೇಲೆ ಆನೆ ಬರಲ್ವಾ?
ಹ್ಮ್ ಬನ್ನಿ.
Hi hi Anu, Anu ಕರಿಯಮ್ಮ ಅನುನ.
hi Punarva, hi. ಅನು,
ಅನು,
ಅನು ಬಾಯ್ಲಿ.
ಹಾಯ್ ಅನು, ನಿಮ್ಮಪ್ಪ ಬರ್ಲೇ ಇಲ್ವಲ್ಲ ಮನೆ. ಸಾಕು.
ಸೊ ಫೈನಲಿ ಒಂದಷ್ಟು ಫೋಟೋಸ್ ತೊಗೊಂಡು, ರೀಲ್ಸ್ ಮಾಡಿಕೊಂಡು, ವೀಡಿಯೋಸ್ ತೊಗೊಂಡು ಬೆಟ್ಟದಿಂದ ಕೆಳಗಡೆ ಇಳಿದ್ವಿ. ಮಣಿ ಗಾಡಿ ತೊಗೊಂಬರ್ತಾ ಇದ್ದ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಈಗ ಮನೆಗೆ ಹೋಗ್ಬೇಕಿವಾಗ. ಅಲ್ಲಿಂದ ಬೆಟ್ಟದಿಂದ ಬಂದು ಇದು ಮಣಿ ಅವ್ರ ಅಕ್ಕ ಇದ್ದಾರಲ್ಲ, ಅವರ ಹೋರ್ಗಿತಿ ಮನೆ, ಅಲ್ಲಿಗೆ ಬಂದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಸೀಬೆಹಣ್ಣು ಕೊಟ್ಟಿದ್ದರು. ಪಾಪು ಕೊಟ್ಟೆ, ಪಾಪು ತಿಂತಾ ಕೂತಿದ್ದಾನೆ, ಅವರಪ್ಪ ಮಾತಾಡ್ತಾ ಕೂತಿದ್ದಾನೆ. ಹಿಂಗೆ ಇವತ್ತೆಲ್ಲ ಹೆಚ್ಚು ಕಡಿಮೆ ಬರೀ ಮನೆ ಮನೆಗಳಿಗೆ ನುಗ್ಗು, ತಿನ್ನು, ಕುಡಿ ಅಂದ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೇ ಆಯಿತು. ಮನೆ ಸುತ್ತ ಈ ಥರ ಒಂದಷ್ಟು ಜಾಗ ಇದ್ದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಮನೆ ಸುತ್ತ ಹಿಂಗೆ ಜಾಗ ಇರಬೇಕು ಅಂತ ತುಂಬ ಇಷ್ಟ. ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ಬೆಟ್ಟಕ್ಕೆ ಇವಾಗ ನಾವು ಹೋಗಿ ಬಂದಿದ್ದು. ಆದರೆ ಪ್ರಾಬ್ಲಮ್ ಏನಂದರೆ ಇಲ್ಲಿ ನೈಟ್ ಟೈಮ್ ಆನೆಗಳು ಬರುತ್ತೆ. ಇದು ಸ್ವಲ್ಪ ಊರಿಂದ ಆಚೆ ಆದಂಗೆ ಇರೋದು ಮನೆ ಇದು. ನೈಟ್ ಟೈಮ್ ಆನೆಗಳೆಲ್ಲ ಬರುತ್ತೆ ಇಲ್ಲಿಗೆ. ಜಮೀನಿದೆಲ್ಲ ಆನೆಗಳು ಬರೋದ್ರಿಂದ ಬೆಳೆ ಎಲ್ಲ ಏನೂ ಬೆಳೆಯಲ್ಲ. ನೋಡಿ ಇಲ್ಲಿ ನೋಡ್ತಿದ್ದೀರಾ ನೋಡಿ, ತೋರಿಸ್ತಾ ಇದ್ದೀನಲ್ಲ, ಅದು ರಾಗಿದು ಕಣಜ. ಮುಂಚೆ ಎಲ್ಲ ರಾಗಿನ ಇದರೊಳಗಡೆ ತುಂಬಿಟ್ಬಿಟ್ಟು ಅಲ್ಲಿ ಎರಡು ಹೋಲ್ ಮಾಡಿದ್ರಲ್ಲ, ಅಲ್ಲಿಂದ ರಾಗಿ ತಗೊತಾ ಇದ್ರಂತೆ. ಇದು ಇವ್ರು ಅಟ್ಲ ಅಟ್ಟದ ಮೇಲೆ ಇನ್ನೂ ಏನೇನೋ ಸುಮಾರು ಹಳೆ ವಸ್ತುಗಳೆಲ್ಲ ಇಟ್ಟಿದ್ದಾರಂತೆ, ಅವರು ಹೇಳ್ತಾಯಿದ್ರು ಹಂಗಂತ. ಮಣಿಗೆ ಗೊತ್ತು, ಅವನಿಲ್ಲೇ ಚಿಕ್ಕ ವಯಸ್ಸಲ್ಲಿ ಅವ್ರ ಅಕ್ಕನ ಮನೆಗೆ ಬರ್ತಾಯಿದ್ನಲ್ಲ, ಹಂಗಾಗಿ ಅವ್ನಿಗೆ ಎಲ್ಲೆಲ್ಲಿ ಏನೇನಿದೆ ಎಲ್ಲ ಗೊತ್ತು ಅವನಿಗೆ, ಹೇಳ್ತಿದ್ದ. ಮತ್ತು ಅವ್ರ ಮನೆಯಿಂದ ನೆಕ್ಸ್ಟು ಮಣಿ ಅವ್ರ ಅಕ್ಕನ ಮನೆಗೆ ಬಂದ್ವಿ ವಾಪಸ್ಸು. ಬಂದು ಪಾಪು ಆ ಗೊಂಬೆ ತೊಗೊಂಡು ಆಟ ಆಡ್ತಾಯಿದ್ದ. ಗೊಂಬೆನ ಎತ್ತೋಕ್ಕೆ ಆಗಲ್ಲ ಅವನಿಗೆ, ಅಂದ್ರೂ ಎತ್ತೋದಕ್ಕೆ ಟ್ರೈ ಮಾಡ್ಕೊಂಡು ಹೋಗಿ ಹೋಗಿ ಆ ಗೊಂಬೆ ಮೇಲೆ ಬೀಳ್ತಿದ್ದ. ಸೊ ಅವನ ಮಾತೆಲ್ಲ ಹಂಗೆ ಹಾಕೋಣ ಅಂತಂದರೆ ಮೈಕ್ ಹಾಕ್ಬಿಟ್ಟು ಸಾಂಗೆಲ್ಲ ಕೇಳಿಸ್ತಿತ್ತು. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ತುಂಬ ಇಂಟ್ರೆಸ್ಟಾಗಿರುವಂಥ ಒಂದು ಪ್ಲೇಸಿಗೆ ನಾನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಓಕೆನಾ? ಮಿಸ್ ಮಾಡದೇ ಇರೋಂಗೆ ನೆಕ್ಸ್ಟ್ ವ್ಲಾಗ್ನೂ ಕೂಡ ನೋಡಿ. ರಾಮ, ಸೀತೆ, ಲಕ್ಷ್ಮಣಂದು ಇತಿಹಾಸ ಇರುವಂಥ ಒಂದು ಪ್ಲೇಸು, ಮತ್ತು ಹನುಮಂತಂದು ಒಂದು ದೊಡ್ಡ ವಿಗ್ರಹ ಇದೆ, ಅಲ್ಲಿಗೆಲ್ಲ ಹೋಗ್ತಾಯಿದ್ದೀನಿ. ಅದನ್ನು ನಾನು ನಿಮಗೆಲ್ಲರಿಗೂ ತೋರಿಸ್ತೀನಿ. ಅಲ್ಲಿನ ವಿಶೇಷತೆ ಏನು ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಓಕೆನಾ? Thanks for watching.